ಮಟನ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಯಾವ ಥರ ಅಂತ ಮಟನ್ ಸಾಂಬಾರು ಅಂತ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to my YouTube channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ, ಇದು ನಿನ್ನೆ ಮಾಡಿದ್ದು ವಿಡಿಯೋ ಎಡಿಟ್ ಮಾಡಿ ನನಗೆ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ, ಅದಕ್ಕೋಸ್ಕರ ಇವತ್ತು ಹಾಕ್ತಾಯಿದ್ದೀನಿ ನೋಡಿ. ಸಾ ಸಪೋರ್ಟ್ ಮಾಡಿ. ಇವತ್ತು ಮಂಗಳವಾರ ಅಲ್ವಾ, ಏನಪ್ಪ ಇವ್ರು ನಾನ್ ವೆಜ್ ಹಾಕಿದಾರ ಅಂತ ಅನ್ಕೋಬೋದು, ಆದರೆ ಏನು ಮಾಡಲಿ ಸ ಫ್ರೆಂಡ್ಸ್, ಪ್ಲೀಸ್ ಆಗಿಲ್ಲ ನನಗೆ ನಿನ್ನೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಎಲ್ಲ ಹುರಿದಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಕೊಬ್ಬರಿ ಮತ್ತು ಈರುಳ್ಳಿ ಮತ್ತು ಪತ್ತ ಮಸಾಲ ಎಲ್ಲ ಹುರಿದಿಟ್ಕೊಂಡಿದ್ದೀನಿ, ಮತ್ತು ಟೊಮಾಟೊ ಟೊಮೊಟೊ ಕೂಡ ಹುರಿದಿಟ್ಕೊಂಡಿದ್ದೀನಿ. ನಾನು ಹಾಗೆ ಸೇರಿಸಲ್ಲ, ಏನೇ ನಾನ್ ವೆಜ್ ಮಾಡಿದ್ರೂ ನಾನು ಹಾಗೆ ಆ್ಯಡ್ ಮಾಡ್ಕೊಳ್ಳಲ್ಲ ನಾನು, ಅದು ಕೂಡ ಹುರಿದಿಟ್ಟಿದ್ದೀನಿ. ಬನ್ನಿ ಇವಾಗ ಆಯಿಲು ಮತ್ತು ಆಯಿಲ್ ಆದಮೇಲೆ ಈರುಳ್ಳಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮೆರೂನ್ ಕಲರ್ ಬರೋವರೆಗೂ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಸೂಪರ್ ಇರುತ್ತೆ, ನನಗಂತೂ ತುಂಬ ಇಷ್ಟ. ಇದು ಮುದ್ದೆ ಮಾಡೋರಿಗಂತೂ ಇನ್ನೂ ಸೂಪರ್ ಇರುತ್ತೆ, ಆದರೆ ನನಗೆ ಮುದ್ದೆ ಮಾಡೋಕ್ಕೆ ಬರಲ್ಲ, ಆದರೂ ನಾನು ಹಾಗೆ ಇಷ್ಟಪಟ್ಟು ಊಟ ಮಾಡ್ತೀನಿ. ಇವಾಗ ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಸಾಂಬಾರು ಥರ ಮಾಡಿಕೊಂಡ್ರೆ ಇನ್ನೂ ಜೋಳದ ರೊಟ್ಟಿ ಏನಿರುತ್ತಲ್ವ, ಚೆನ್ನಾಗಿ ಕಲಿಸ್ಕೊಂಡು ಊಟ ಮಾಡ್ಬೋದು ನೋಡಿ. ಚೆನ್ನಾಗಿ ಮೆರು ಮೆರೂನ್ ಕಲರ್ ಆದಮೇಲೆ ಬೆಳ್ಳುಳ್ಳಿ ಮತ್ತು ಅಲ್ಲ ಮತ್ತು ಕೊತ್ತಂಬರಿ ಪುದೀನ ಇದರಲ್ಲೇ ಕುಟ್ಟಿ ಪೇಸ್ಟ್ ಮಾಡಿದ್ದೀನಿ. ಕುಟ್ಬಿಟ್ಟು ರುಬ್ಬಿಬಿಟ್ಟು, ಸಾರಿ ರುಬ್ಬಿಲ್ಲ, ಆದರೆ ಕುಟ್ಟಿದ್ದೀನಿ, ಜಜ್ಜಿದ್ದೀನಿ ಒಳ್ಳಲ್ಲಿ. ಚೆನ್ನಾಗಿ ಚೆನ್ನಾಗಿ ಈ ಥರ ಪೇಸ್ಟ್ ಮಾಡಿಕೊಂಡು ಇವಾಗ ಒಂದು ಸ್ವಲ್ಪ ಈರುಳ್ಳಿ ಮೆರೂನ್ ಕಲರ್ ಆದಮೇಲೆ ಪೇಸ್ಟ್ ಇದೇ ಪೇಸ್ಟು ಇವಾಗ ಈ ಟೈಮಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಮೇನ್ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡೋದೇ ನಮಗೆ ಮೇನ್ ಇಂಪಾರ್ಟೆಂಟು. ಬಟ್ ಜನ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಒಂದ್ರ ಬೆನ್ನಿಗೆ ಒಂದು ಒಂದ್ರ ಬೆನ್ನಿಗೆ ಒಂದು ಹಾಕ್ಕೊತಾರೆ ಹಾಕ್ಕೊತಾನೆ ಇರ್ತಾರೆ, ಅಂದರೆ ಆ್ಯಡ್ ಮಾಡ್ತಾನೆ ಇರ್ತಾರೆ. ಹಾಗೆ ಮಾಡಬಾರ್ದು, ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಆದರೂ ತಿರುಗಿಸ್ಬೇಕು ನೋಡಿ. ಇದೇ ಟೈಮಲ್ಲಿ ಹಸಿ ಸ್ಮೆಲ್ ಹೋದಾದಮೇಲೆ ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡೆ ಫ್ರೆಂಡ್ಸ್. ಇವಾಗ ಏನು ಕುದಿಯೋಕೆ ಇಕ್ಕಿದ್ದೀನಲ್ಲ ಮಟನು, ಈ ಕಡೆ ನಿಮ್ಗೆ ತೋರಿಸ್ತೀನಿ. ಇದು ಮೆರೂನ್ ಕಲರ್ ಆಗಿದೆ. ಈ ಕಡೆ ಕುದಿಯೋಕೆ ಇಟ್ಟಿದ್ದೀನಿ ಮೊದಲು ನೀರು ಮತ್ತು ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡು ಕುದಿಯೋಕೆ ಇಟ್ಟಿದ್ದೀನಿ. ಮೊದಲು ಕುದಿಸ್ಕೊಂಡ್ಬಿಟ್ಟೆ ನಾನು ಮಾಡೋದು ಫ್ರೆಂಡ್ಸ್ ಸಾಂಬಾರು. ಇವಾಗ ನೋಡಿ, ಇವಾಗ ಕುದಿಸ್ಲಿಕ್ಕೆ ಇಟ್ಟಿದ್ದೀನಲ್ಲ ಅದೇ ಅಂಬ ಅದೇ ಎಣ್ಣೆಯಲ್ಲಿ ಆ್ಯಡ್ ಮಾಡ್ಕೊತೀನಿ ಬಗಾರಲ್ಲಿ.
ಇವಾಗ ಏನು ನೀರು ಜಾಸ್ತಿ ಇದೆಯಲ್ಲ ಫ್ರೆಂಡ್ಸ್, ಒಂದು ಐದರಿಂದ ಹತ್ತು ನಿಮಿಷ ಆದರೂ ಕುದಿಸ್ಕೊಳ್ಬೇಕು. ಸೂಪರ್ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ. ಫ್ರೈ ಕೂಡ ಮಾಡ್ಕೋಬೋದು, ಆದರೆ ಏನೋ ಗೊತ್ತಿಲ್ಲ ಇವತ್ತು ಸಾಂಬಾರು ಊಟ ಮಾಡಬೇಕು ಅನ್ನಿಸ್ತಾ ಇದೆ, ಅದಕ್ಕೆ ಸಾಂಬಾರು ಮಾಡ್ಕೊಂಡಿದ್ದೀನಿ. ಮುದ್ದೆ ಮಾಡೋರಿಗಂತೂ ಸೂಪರ್ ಇರುತ್ತೆ ಫ್ರೆಂಡ್ಸ್. ಒಂದು ಹತ್ತು ನಿಮಿಷ ಮುಚ್ಕೊಂಡು ಮುಚ್ಚಳ ಮುಚ್ಚಿಬಿಡೋಣ ಫ್ರೆಂಡ್ಸ್, ಕುದಿಬೇಕದು ಚೆನ್ನಾಗಿ. ನೋಡಿ ಜಾಸ್ತಿ ನೀರಿದ್ವಲ್ಲ ನೋಡಿ, ಸ್ವಲ್ಪ ನೀರು ಹಿಡ್ಕೊಂಡಿದೆ ನೋಡಿ ಪೀಸಲ್ಲಿ, ಕಾಣಿಸ್ತಿರ್ಬೋದು ನಿಮಗೆ. ನೀರು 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 ಗಟ್ಟಿ ಗಟ್ಟಿಯಾಗಿದೆ ನೋಡಿ. ಇವಾಗ ಇದೇ ಟೈಮಲ್ಲಿ ಟರ್ಮರಿ ಆ್ಯಡ್ ಮಾಡ್ಕೊಳ್ಳೋಣ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕಲರ್ ಹೇಗಾಗುತ್ತೆ ನೋಡಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋದಾದಮೇಲೆ ನೋಡಿ ಕಲರ್ ಹೇಗಾಯಿತು. ಒಂದು ಎರಡರಿಂದ ಎರಡು ಎರಡರ ಮೇಲೆ ಹಾಫು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ಳೋಣ. ನಮಗೆ ನಮ್ಮ ಮನೆಯಲ್ಲಿ ಎಷ್ಟು ಹೇಗೆ ಊಟ ಮಾಡ್ತೀವಿ ಆ ಪಾಲಿಸಿ ಫಾಲೋ ಮಾಡ್ಕೊಂಡ್ಬಿಟ್ಟು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೋಬೇಕು. ನೋಡಿ ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಕುದ್ರೆ ಎಷ್ಟೊಂದು ಕಲರ್ ಇರಲ್ಲ ಫ್ರೆಂಡ್ಸ್ ಇದು. ಇವಾಗ ಮುಚ್ಚಳ ಮುಚ್ಚಿಬಿಡೋಣ, ಒಂದು ಐದು ನಿಮಿಷ ಆದರೂ ಮುಚ್ಚಳ ಮುಚ್ಚಿಬಿಡೋಣ. ನೋಡಿ ಎಲ್ಲ ಪೀಸಿಗೆ ಪೀಸಲ್ಲಿ ಹೋಗ್ಬಿಟ್ಟಿದೆ ಇವಾಗ ಖಾರ. ಇವಾಗ ಬನ್ನಿ ಜಜ್ಜಿರುವಂಥ ಮಸಾಲ ತೋರಿಸ್ತೀನಿ ನಿಮಗೆ. ನಾನು ಮೊದಲಿಗೆ ತೋರಿಸಿದ್ನಲ್ಲ ಕೊಬ್ಬರಿ ಮತ್ತು ಮಸಾಲದೆಲ್ಲ ಜಜ್ಜಿಟ್ಕೊಂಡು ಪೇಸ್ಟ್ ಮಾಡಿದ್ದೀನಿ. ಕೊಬ್ಬರಿ ಪೇಸ್ಟು, ಧನಿಯಾ ಪೇಸ್ಟು, ಈರುಳ್ಳಿ ಪೇಸ್ಟು, ಕೊಕೊನಟ್ ಪೇಸ್ಟು, ಇಷ್ಟು ನಾಲ್ಕು ಪೇಸ್ಟ್ಗಳನ್ನು ಇವಾಗ ಆ್ಯಡ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಎಲ್ಲ ಆ್ಯಡ್ ಆದಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ. ನೋಡಿ ಪ್ರತಿಯೊಂದು ಏನು ಮಸಾಲೆ ಇತ್ತಲ್ಲ ಫ್ರೆಂಡ್ಸ್ ಅದೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಸ್ಮೆಲ್ಲಿ ಸ್ಮೆಲ್ಲಿಗೋಸ್ಕರ ಕೊತ್ತಂಬರಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ಮೆಲ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಟೈಮಲ್ಲಿ ನಾವು ಕೊತ್ತಂಬರಿ ಯೂಸ್ ಮಾಡಿಕೊಂಡ್ರೆ ಸ್ಮೆಲ್ ಸೂಪರಾಗಿ ಬರುತ್ತೆ. ಇವಾಗೆಲ್ಲ ಮಿಕ್ಸ್ ಆದಮೇಲೆ ನಿಮಗೆ ತೋರಿಸ್ತೀನಿ ನಾನು. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ತೋರಿಸ್ತೀನಿ ಇವಾಗ. ನೋಡಿ ಎಲ್ಲ ಮಿಕ್ಸ್ ಆದಮೇಲೆ ಯಾವ ಥರ ಕಲರ್ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ನೋಡಿದ್ರಲ್ವಾ? ಇವಾಗ ಮೇ ನಮಗೆ ಕುದಿಸ್ಕೊಳ್ಬೇಕು ಚೆನ್ನಾಗಿ. ಇವಾಗ ನಮಗೆ ಎಷ್ಟು ಬೇಕು ಅಷ್ಟು ವಾಟ್ರ್ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಸಣ್ಣ ಉರಿ ಅಂದರೆ ಮೀಡಿಯಮ್ ಸೈ ಉರಿ ಇಟ್ಕೊಂಡು ಒಂದು ಇಪ್ಪತ್ತು ನಿಮಿಷ ಆದರೂ ಕುದಿಸ್ಕೊಳ್ಳೇಬೇಕು ಪಕ್ಕ ಫ್ರೆಂಡ್ಸ್. ಇದು ಸೂಪರ್ ಅಂದರೆ ಸೂಪರ್ ಸಾಂಬಾರು ಆಗೋದು. ನೋಡಿ ಕಲರ್ ಎಷ್ಟು ಸೂಪರ್. ಹೀಗೆ ಕೂಡ ನಾನು ಫ್ರೈ ಮಾಡ್ಕೋಬೋದು, ಆದರೆ ನನಗೇನೋ ಗೊತ್ತಿಲ್ಲ ಇವತ್ತು ಸಾಂಬಾರು ಊಟ ಮಾಡ್ಬೇಕು ಅನ್ನಿಸ್ತಾ ಇದೆ. ಇದು ಏನು ಹಾಕಿದ್ದೀನಿ ಅಂದರೆ ಟೊಮೊಟೊ ಕುಟ್ ಟೊಮೊಟೊ ಕೂಡ ಹುರಿದುಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಇದು ಟೊಮೊಟೊ ಪೇಸ್ಟ್ ಲಾಸ್ಟಲ್ಲಿ ಫೈನಲಿ ಟೊಮೊಟೊ ಪೇಸ್ಟು. ಇವಾಗ ಇನ್ನೊಂದಿದೆ ಮಟನ್ ಮಸಾಲ ಒಂದು ಆ್ಯಡ್ ಮಾಡ್ಕೋಬೇಕು. ಚೆನ್ನಾಗಿದು ಫ್ರೈ ಆಗಲಿ. ಹಾಗೆ ಆ್ಯಡ್ ಮಾಡ್ಕೋಬಾರ್ದು ಫ್ರೆಂಡ್ಸ್. ಟೊಮೊಟೊ ಒಂದು ಸ್ವಲ್ಪ ಆದರೂ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಪೇಸ್ಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೋಬೇಕು, ಅದ್ರ ಸ್ಮೆಲ್ಲೇ ಬೇರೆ ಇರುತ್ತೆ ಫ್ರೆಂಡ್ಸ್. ಲಾಸ್ಟಲ್ಲಿ ಫೈನಲಿ ಮಟನ್ ಮಸಾಲ ಫ್ರೆಂಡ್ಸ್. ಚೆನ್ನಾಗಿ ಪೀಸ್ಗೆ ಅಂಟ್ಕೊಳ್ಬೇಕಲ್ವ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಫೈನಲಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಈ ಸೈಡು ವಾಟ್ರ್ ಗರಮಿಗೆ ಇಟ್ಟಿದ್ದೀನಿ, ಅದೇ ವಾಟರ್ ಆ್ಯಡ್ ಮಾಡ್ಕೋತೀನಿ. ಇವಾಗ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋತೀನಿ ನಾನು ಸಾಂಬಾರು ಥರ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇನ್ನೂ ಸೂಪರ್ ಕಾಣಿಸುತ್ತೆ ಫ್ರೆಂಡ್ಸ್. ಹಳ್ಳಿ ಸೈಡು ಜಾಸ್ತಿ ಜನ ಹೀಗೆ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಆಲ್ರೆಡಿ ಎಣ್ಣೆ ತೇಲ್ತಾ ಇದೆ, ಕಾಣಿಸ್ತಿರ್ಬೋದು. ನಾನು ಇನ್ನೊಂದು ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಇನ್ನು ಕುದ್ದುಬಿಟ್ಟು ಗಟ್ಟಿ ಫುಲ್ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೋತೀನಿ. ಅಷ್ಟು ತೆಳುವಾಗೂ ಮಾಡ್ಕೋಬಾರ್ದು, ಅಷ್ಟು ಗಟ್ಟಿಯಾಗಿ ಇರಬಾರ್ದು ಫ್ರೆಂಡ್ಸ್. ನೋಡಿ ಫುಲ್ ಕಲರ್ಫುಲ್ ಚೇಂಜ್ ಆಗ್ತದೆ. ಲಾಸ್ಟಲ್ಲಿ ಫೈನಲಿ ಒಂದು ಸ್ವಲ್ಪ ಸಾಲ್ಟ್ ಕಡಿಮೆ ಇದೆ ಅನಿಸುತ್ತೆ, ಸಾಲ್ಟ್ ಆ್ಯಡ್ ಮಾಡಿಕೊಂಡೆ. ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಅಂದರೆ ಆಯಿತು. ಒಂದು ಇಪ್ಪತ್ತು ನಿಮಿಷ ಆದಮೇಲೆ ತೆಗಿಬೇಕು ಸಣ್ಣ ಉರಿ ಇಟ್ಕೊಂಡು. ಬನ್ನಿ ಇವಾಗ ಇಪ್ಪತ್ತು ನಿಮಿಷ ಆದಮೇಲೆ ತೆಗೆಯೋಣ. ವಾವ್, ಹೇಗೆ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಫೈನಲಿ ಆಯಿತು ನಮ್ಮ ಮಟನ್ ಮಸಾಲ. ಅಷ್ಟು ತೆಳುವು ಕೂಡ ಇಲ್ಲ, ಅಷ್ಟು ಗಟ್ಟಿ ಕೂಡ ಇಲ್ಲ, ಮೀಡಿಯಮ್ ಮಾಡ್ಕೊಂಡಿದ್ದೀನಿ ನಾನು. ಬನ್ನಿ ಇವಾಗೆಲ್ಲ ಮುಚ್ಚಳ ಮುಚ್ಚಿಬಿಡ್ತೀನಿ ಇವಾಗ. ತೆಗ್ದಾದ್ಮೇಲೆ ನಿಮಗೆ ಯಾವ ಥರ ಲುಕ್ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಅಷ್ಟು ತೆಳುವಾಗೂ ಇಲ್ಲ, ಅಷ್ಟು ಗಟ್ಟಿ ಕೂಡ ಇಲ್ಲ, ಬಟ್ ಮೀಡಿಯಮ್ ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ. ನಿಮಗೆ ಕಲರ್ಫುಲ್ಲಾಗಿ ತೋರಿಸ್ತೀನಿ. ರೊಟ್ಟಿ ಜೊತೆ, ಜೋಳದ ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ, ಪೂರಿ ಜೊತೆ ಕಾಂಬಿನೇಷನ್ ಇನ್ನೂ ಸೂಪರ್ ಇರುತ್ತೆ ಫ್ರೆಂಡ್ಸ್. ರೈಸ್ ಜೊತೆ ಅಂತೂ ಇನ್ನೂ ಸೂಪರ್ ಇರುತ್ತೆ ನೋಡಿ. ನಾನು ಹೇಳಿದಿನಲ್ಲ, ಅಷ್ಟು ತೆಳು ಕೂಡ ಇಲ್ಲ, ಅಷ್ಟು ಗಟ್ಟಿ ಕೂಡ ಇಲ್ಲ ಅಂತ. ಪರ್ಫೆಕ್ಟಾಗಿ ಬಂದಿದೆ. ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನು ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ನಾಳೆ ಬರ್ತೀನಿ. ಒಂದು ಸಲ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್, ಟೇಸ್ಟ್ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.